ಒಂದು ಹೊಡೆದ್ರೆ ನಮ್ಮ ಬೆಕ್ಕು ಪಚ್ಚಿ ಆದೀತು, ಅಷ್ಟು ದೊಡ್ಡ ಉಂಟು ಬೆಕ್ಕು. ಡಿಂಕಿ ಇಲ್ಲ. ಯಾವಾಗಲೂ ಸಹ ಬೆಳಿಗ್ಗೆ ಹಾಲು ಕರೀಲಿಕ್ಕೆ ನಾನು ಹಟ್ಟಿಗೆ ಹೋಗ್ತೇನಲ್ಲ, ಇಬ್ಬರು ಕೂಡ ಅದರ ಮೇಲೆ ಹೇಳ್ತಿದ್ದಾನೆ, ಆದರೆ ನನಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಹಿಂಕಿ ಡಿಂಗಿಯಲ್ಲಿ ಡಿಂಗಿ ಇಷ್ಟು ಸಿಕ್ಕಿತ್ತು ಅರಶಿನ. ನಾವು ಕಳೆದ ಸಲ ನೆಡಲಿಲ್ಲ, ಅಂದರೆ ಹೀಗೆ ಎಲೆಗಿಂತ ಜಾಸ್ತಿ ಹೂವೇ ಕಾಣುವುದು ನೋಡಿ ಅಂತೆ. ಸಡನ್ ದೂರದಿಂದ ನೋಡುವಾಗ ಇದರಲ್ಲಿ ಬರೀ ಹೂವೇ ಕಾಣುದು ನೋಡಿ. ಮಳೆ ಬರ್ತಾ ಉಂಟು. ಟಿಂಕಿ ಕೂರ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಮುಗಿಸಿ ತಿಂದೆಲ್ಲ ತಿಂದು ಬಜೆ ಎರಡು ಕಟ್ಟ ಮೂರು ಕಟ್ಟ ತಂದದ್ದು ಇವತ್ತು. ಅದೆಲ್ಲ ಆಗಿ ಈಗ ದನಗಳನ್ನು ಕರ್ಕೊಂಡು ಹೊಳೆಗೆ ಬಂದ್ವಿ. ಪುಟ್ಟಕ್ಕ ನಾನು ಕರ್ಕೊಂಡು ಬಂದೆ. ಮಂಗು ಇದ್ಲು ಹಿಂದೆಗಡೆಯಿಂದ, ಅವಳು ಬರ್ತಿಲ್ಲ, ಅಪ್ಪ ಕರ್ಕೊಂಡು ಬರ್ತಿದ್ದಾರೆ. ಹಾಗೆ ಇವರನ್ನೊಂದು ಬಿಟ್ಟು ಮನೆಗೆ ಹೋಗಬೇಕು. ಮತ್ತೆಂತ ಅಂತ ಹೇಳಿದರೆ, ನಿನ್ನೆ ನೈಟ್ ಯಾವುದೋ ಒಂದು ದೊಡ್ಡ ಬೆಕ್ಕು ಬಂದಿತ್ತು. ಅದು ನಮ್ಮ ಮನೆ ಬೆಕ್ಕುಳ್ಳೊಟ್ಟಿಗೆ ಗಲಾಟೆ ಮಾಡ್ತಾಯಿತ್ತು. ಹಾಗೆ ಎರಡು ಸಲ ಎದ್ದು ನಾನು ಓಡಿಸಿದ್ದೆ ಆಯಿತಾ ಬೆಕ್ಕನ್ನು. ಮಧ್ಯರಾತ್ರಿ ಕಳೆದ ಮೇಲೆ ಇವ್ರುಗಳದ್ದು ಗಲಾಟೆ. ಹಾಗೆ ಬೆಳಿಗ್ಗೆ ನೋಡುವಾಗ ರಿಂಕಿ ಮಾತ್ರ ಇದ್ದಾನೆ. ನಮ್ಮಲ್ಲಿ ಇಬ್ಬರು ಇದ್ದಾರಲ್ಲ ಗೋಲ್ಡನ್ ಅವರು, ರಿಂಕಿ ಮತ್ತು ಡಿಂಕಿ ಇಬ್ಬರುಗಳು ಒಟ್ಟಿಗೆ ಹುಟ್ಟಿದ ಸೋನಾಕ್ಷಿಯ ಮಕ್ಕಳು. ಅದರಲ್ಲಿ ರಿಂಕಿ ಮಾತ್ರ ಇದ್ದಾನೆ, ಡಿಂಕಿ ಇಲ್ಲ. ಯಾವಾಗಲೂ ಸಹ ಬೆಳಿಗ್ಗೆ ಹಾಲು ಕರೀಲಿಕ್ಕೆ ನಾನು ಹಟ್ಟಿಗೆ ಹೋಗ್ತೇನಲ್ಲ, ಇಬ್ಬರು ಕೂಡ ಅದರ ಮೆಟ್ಲಲ್ಲಿ ಕೂತು ವೆಯ್ಟ್ ಮಾಡ್ತಾರೆ. ನಾನು ಹಾಲು ಕರೆದು ಬಂದು ಅವರಿಗೆ ಹಾಕೋ ತನಕ ಸಹ ಇಬ್ಬರು ಒಟ್ಟಿಗಿರ್ತಾರೆ. ಆದರೆ ಅದರಲ್ಲಿ ಒಬ್ಬನೇ ಇದ್ದಾನೆ, ಇನ್ನೊಬ್ಬ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಹಾಗೆ ಒಂದೊಂದೇ ಬೆಕ್ಕುಗಳು ಕಾಣೆ ಆಗ್ತಾ ಉಂಟು. ಹೇಗೆ ಎಂತ ಮಾಡೋದು ಅಂತ ಗೊತ್ತಾಗೋದಿಲ್ಲ ನನಗೆ. ಅಂದರೆ ಅದು ಅವರನ್ನೆಲ್ಲರನ್ನು ಸಹ ಕೋಣೆಯಲ್ಲಿ ಕೂಡಿ ಹಾಕ್ಬೋದು ಅಂತ ಯೋಚನೆ ಮಾಡೋದು. ಕೋಣೆಯಲ್ಲಿ ಕೂಡಿ ಹಾಕಿದರೆ ಅವರವರೇ ಗಲಾಟೆ ಮಾಡಿ ಹೊಡ್ಕೊಂಡು ಗಾಯ ಮಾಡಿಕೊಂಡ್ರೆ ಎಂತ ಮಾಡೋದು? ಹಾಗೆ ಬರ್ತಾನಂತ ನೋಡುವ. ಮತ್ತು ಅವನು ಗಂಡು ಬೆಕ್ಕು ಅಲ್ಲ, ಇಲ್ಲದಿದ್ದರೆ ಹೋಗಿರಲೂಬಹುದು. ನೈಟ್ ಅಂಗಳದಲ್ಲಿ ಆಟ ಆಡ್ತಿದ್ರು. ಮತ್ತು ಅದೇ ರಾತ್ರಿ ಆ ಬೆಕ್ಕುಗಳೊಟ್ಟಿಗೆ ಗಲಾಟೆ ಮತ್ತು ಬೊಬ್ಬೆ ಅಂದರೆ ಬೊಬ್ಬೆ ಅವರದ್ದು. ಹೇಗೋ ಓಡಿಸಿ ನಾನು ಮಲಗಿದ್ದೆ, ಬೆಳಿಗ್ಗೆ ಹೋಗಿಲ್ಲ. ಒಬ್ಬ ಮಾತ್ರ ಇದ್ದಾನೆ. ಈಗ ನಮ್ಮಲ್ಲಿ ಜೂನಿ, ಟಪ್ಪಿ ಮತ್ತು ರಿಂಕಿ ಮೂವರೇ ಇರುವುದು. 12 ಬೆಕ್ಕು ಇತ್ತು. ನೀವು ನನ್ನನ್ನು ಸ್ಟಾರ್ಟಿಂಗಲ್ಲಿ ನೋಡಿದರೆ ಎಷ್ಟು ಜನ ಇದ್ದರು ನಮ್ಮ ಮನೆಯಲ್ಲಿ ಬೆಕ್ಕುಗಳು. ಅದೆಲ್ಲ ಮೆಮೊರಿ ಅಷ್ಟೇ. ಈ ವರ್ಷ ಇದರಲ್ಲಿ ಒಂದು ಎಷ್ಟು ಹೂವಾಯಿತು ಅಂತಿಲ್ಲ. ಈ ಗಿಡದಲ್ಲಿ ಎಲೆಗಿಂತ ಜಾಸ್ತಿ ಹೂವೇ ಕಾಣುವುದು ನೋಡಿ ಅಂತೆ. ಸಡನ್ ದೂರದಿಂದ ನೋಡುವಾಗ ಇದರಲ್ಲಿ ಬರೀ ಹೂವೇ ಕಾಣುದು ನೋಡಿ. ಎಷ್ಟು ಹೂ ಉಂಟು ನೋಡಿ. ಸೆಗಣಿ ನೀರಿದ್ದು ಪ್ರಭಾವ ಅಂತ ಅನಿಸೋದು ನನಗೆ.
ಚಂದ ಅಲ್ಲ ಇದು ನೋಡಲಿಕ್ಕೆ, ಸುಮಾರು ದಿವಸ ಇರ್ತದೆ. ಈ ನಾವು ಗುಲಾಬಿ ಎಲ್ಲ ಗಿಡ ಕಷ್ಟಪಟ್ಟು ಮಾಡ್ತೇವಲ್ಲ, ಅದರಷ್ಟು ರಿಸ್ಕ್ ಇಲ್ಲ ಈ ಗಿಡ ಮಾಡಲಿಕ್ಕೆ. ಒಂದೊಂದು ಹೂತಿಟ್ಟರೆ ಆಯಿತು. ಇದನ್ನು ಕೂಡ ನಾನು ಪಕ್ಕದ ಮನೆಯವ್ರು ಕೊಟ್ಟರು ಅಂತೇಳಿ ಹೂತಿಟ್ಟದ್ದು, ಆಗ್ತಾ ಉಂಟು ಇದರಲ್ಲಿ ಹೂ. ಇದು ನೋಡಿ ಅಪ್ಪ, ನಾವು ಬಚ್ಚಂಗಾಯಿ ತಗೊಂಡು ಬರ್ತೇನಲ್ಲ ಕಲ್ಲಂಗಡಿ, ಅದರದ್ದು ಬೀಜ ಹಾಕಿ ಹಾಕಿ ಸುಮಾರು ಕಡೆ ಅಪ್ಪ ಬೀಜ ಹಾಕೋದೇ ಕೆಲಸ. ಈಗ ಒಂದು ಗಿಡ ಆಗಿದೆ. ಅಪ್ಪ ಮತ್ತು ಗಣಿ ಗಿಡ ನೆಟ್ಟಿದ್ರು ನೋಡಿ, ನೇಂದ್ರದು. ಅದು ನೋಡಿ ಒಂದೊಂದು ಎಲ್ಲದಕ್ಕೂ ಸಹ ಎಲೆ ಬಂದಿದೆ. ಹಾಗೆ ಎಂಥ ಸಹ ಗೊಬ್ಬರ ಹಾಕಲಿಕ್ಕೆ ಹೋಗಲಿಲ್ಲ ಇದಕ್ಕೆ, ಖಾಲಿ ಮಣ್ಣಲ್ಲಿ ಉಂಟು. ಈಗ ನೀರು ಮಾತ್ರ ಬೀಳ್ತಾ ಉಂಟು. ಇನ್ನೊಂದು ಸ್ವಲ್ಪ ದೊಡ್ಡದಾದ ಮೇಲೆ ಸೆಗಣಿದು ನೀರ ಇಲ್ಲ ಅಂತ ಹೇಳಿದರೆ ಗೊಬ್ಬರ ಅಂಥದ್ದೇನಾದರೂ ಹಾಕ್ಬೋದು ದೊಡ್ಡಾಗಲಿಕ್ಕೆ. ಎಲ್ಲಕ್ಕೂ ಎಲೆ ಬಂದಿದೆ ನೋಡಿ. ಹೀಗೆ ನೇಂದ್ರದು ಗೊನೆ, ನೇಂದ್ರದು ಬಾಳಿದ ಗಿಡ ಆಗಿದೆ ನೋಡಿ ಅಂತೆ. ನಾ 2023ರ ವ್ಲಾಗಲ್ಲಿ ನಾವು ಇದನ್ನು ಮಳೆಗಾಲದಲ್ಲಿ ಮಾಡಿದ್ದನ್ನು ತೋರಿಸಿದ್ದೆ ನಾನು ನಿಮಗೆ. ಈ ವರ್ಷ ಸಹ ಮಾಡಲಿಕ್ಕೆ ಉಂಟಂತೆ, ಅಪ್ಪ ಪ್ಲ್ಯಾನಲ್ಲಿದ್ದಾರೆ. ಅದರದ್ದು ಮರ ಇದು, ದೊಡ್ಡ ಮರ. ಸ್ಪ್ರಿಂಕ್ಲರ್ ಎಲ್ಲ ಸಹ ಚೇಂಜ್ ಮಾಡಿ ಆಯಿತು, ಕರೆಂಟ್ ಇಲ್ಲ. ಹಾಗೆ ಆನ್ ಮಾಡಿಟ್ಟು ಬಂದಿದ್ದೇನೆ, ಕರೆಂಟ್ ಬಂದಾಗೆ ಹಾರ್ಬೋದಲ್ಲ. ಈಗ ನಂಗೊಮ್ಮೆ ಕೈಕಂಬಕ್ಕೆ ಹೋಗಿ ಬರಬೇಕು. ನಂದು ಒಂದು 2 ಸಾರಿ ಉಂಟು, ಅದು ಹೊಲಿಲಿಕ್ಕೆ ಕೊಟ್ಟು ಬರುವ ಅಂತ. ಅಂದರೆ ಅದು ಸುಮಾರು ಸಮಯ ಆಯಿತು ನನಗೆ ಅದು ಗಿಫ್ಟ್ ಸಿಕ್ಕಿದ್ದು, ಕೊಡಲಿಕ್ಕೆ ಆಗಿರಲಿಲ್ಲ ನನಗೆ. ಅಂದರೆ ಎಲ್ಲಿಯಾದರೂ ಹೋಗಲಿಕ್ಕೆ ಉಂಟು ಅಂತ ಹೇಳುವಾಗ ನೆನಪಾಗ್ತದೆ, ಆ ಸಾರಿ ಅದೊಂದು ಹೊಲಿಲಿಕ್ಕೆ ಕೊಡಬೇಕಿತ್ತು, ಅದಾದರೆ ಇರ್ತಿತ್ತು ಉಡಲಿಕ್ಕೆ ಅಂತ. ಹಾಗೆ ಇವತ್ತು ಕೊಟ್ಟು ಬರುವ ಅಂತ ಇದ್ದೇನೆ, ಯಾವಾಗ ಸಿಗ್ತದೆ ಅಂತ ನೋಡುವ. ರಿಂಕಿ, ರಿಂಕಿಯೋ, ಡಿಂಕಿ ಎಲ್ಲಿ ಮಾರೆ? ಇವನಿಗೆ ಎಂತಾರು ಗೊತ್ತಿರ್ತದ್ರೆ ಹೇಳುವುದಿಲ್ಲ ಮಾತ್ರ. ಏನೋ ಹೇಳ್ತಿದ್ದಾನೆ, ಆದರೆ ನನಗೆ ಗೊತ್ತಾಗ್ತಿಲ್ಲ ಅಷ್ಟೇ. ರಿಂಕಿ, ಡಿಂಗಿಯಲ್ಲಿ ಡಿಂಗಿ ನಿಂದು ಫ್ರೆಂಡು ಇದ್ದಾನಲ್ಲ. ಹ್ಞೂ, ಎಂಥದ್ದು ನನಗೆ ಗೊತ್ತಾಗೋದಿಲ್ಲ.
ತಿಳ್ಕೊಳ್ಳಿ, ಇದೇ ನಿನ್ನೆ ಗಲಾಟೆ ಮಾಡ್ತಿದ್ದದ್ದು ಬೆಕ್ಕು, ಲಾಸ್ಟ್ ಇಯರ್ ಬಂದಿತ್ತಲ್ಲ ಇದೇ. ಈ ಹುಲಿ ನೋಡಿ ಎಷ್ಟು ದೊಡ್ಡ ಉಂಟು ನೋಡಿ ಅಂತೆ. ಕಳೆದ ವರ್ಷ ಸಹ ಬಂದಿತ್ತು ಬೆಕ್ಕು. ಪೂರ ಬಿಟ್ಟರೆ ಓಡಿಸ್ಕೊಂಡು ಹೋಗ್ತಾನೆ, ಅಷ್ಟು ದೊಡ್ಡ ಉಂಟಾ ಬೆಕ್ಕು. ಅವನುಂಟಲ್ಲ, ಒಂದು ಹೊಡೆದ್ರೆ ನಮ್ಮ ಬೆಕ್ಕು ಪಚ್ಚಿ ಆದೀತು, ಅಷ್ಟು ದೊಡ್ಡ ಉಂಟು ಬೆಕ್ಕು. ಹೇಗೆ ಉಂಟು ನೋಡಿ. ಇದು ನಮ್ಮ ಹೊಳೆಯಿಂದ ಆಚೆಗಡೆ ಊರುಂಟಲ್ಲ, ಅವರದ್ದು ಯಾರ್ದೋ ಬೆಕ್ಕು. ಕಳೆದ ಸಲ ಬಂದಿತ್ತು, ಒಂದು ವಾರ ಇತ್ತು ನಮ್ಮ ಮನೆಯಲ್ಲೇ. ನಾನು ತಂದು ಬಿಟ್ಟದ್ದು ಅಂತ ಎಣಿಸಿದ್ದೆ. ಅದುಂಟಲ್ಲ, ಟಿಂಕಿಗೆ ಸಮೇತ ಹೊಡಿತದೆ, ಅಷ್ಟು ಜೋರುಂಟು ಆ ಬೆಕ್ಕು. ತಿರುಗಿಸಿ ನಿಂತು ಹೊಡಿತದೆ. ಟಿಂಕಿ ಇರೋದೇ ಬೇರೆ ಪಾಪ. ನನಗೆ ಇಷ್ಟು ಹತ್ತಿರದಿಂದ ವೀಡಿಯೋ ತೆಗಿಲಿಕ್ಕೆ ಬಿಡ್ತಾ ಉಂಟು ನೋಡಿ. ಟಿಂಕಿ ಇದ್ದಾನಲ್ಲ ಹಾಗೆ ಬೇರೆದಲ್ಲಿ ತೆಗಿತಿದ್ದೇನೆ ನಾನು. ಚೆಂದ ಉಂಟಲ್ಲ ಬೆಕ್ಕು. ಇವನೇ ಹೊಡೆದದ್ದು ನಿನ್ನೆ ರಾತ್ರಿ ಗಲಾಟೆ ಮಾಡ್ತಿದ್ದದ್ದು ಇದೇ ಬೆಕ್ಕು. ನಾನು ಕೈಕಂಬಕ್ಕೆ ಹೋಗಿ ಸ್ಯಾರಿ ಕೊಟ್ಟು ಬ್ಲೌಸ್ ಎಲ್ಲ ಹೊಲಿಲಿಕ್ಕೆ ಕೊಟ್ಟು ಬಂದೆ. ಒಂದು ಹಾಳೆಲ್ಲ ಕಟ್ ಮಾಡಿ ಚಹಾ ಮಾಡಿ ತಗೊಂಡು ಹೋಗ್ತಿದ್ದೇನೆ ಅಪ್ಪನಿಗೆ. 11:30 ಕಳೀತು. ಮತ್ತು ಟಿಂಕಿ ಕೂರ ಇವತ್ತಿಬ್ಬರು ಕೂಡ ಬರ್ತಿಲ್ಲ, ಯಾಕಂದರೆ ಬೆಕ್ಕು ಬಂದಿದೆಲ್ಲ, ಅದಕ್ಕೆ ಚಾರ್ಜ್ ತಗೊಳ್ತಿದ್ದಾರೆ. ಬೇರೆಯವ್ರು ಅದು ಆಗಿದ್ದರೆ, ನನ್ನ ಪ್ಲೇಸಲ್ಲಿ ಇದ್ದಿದ್ದರೆ ಈಗ ಅದನ್ನು ಓಡಿಸಿ ಹೊಡೆದೆಲ್ಲ ಮಾಡ್ತಿದ್ರು. ಯಾಕಂದರೆ ನಿನ್ನೆ ಅಷ್ಟು ಉಪದ್ರ ಮಾಡಿದೆ ಎರಡು ಬೆಕ್ಕಿಗೆ ಸಹ ನಮ್ಮದು. ನಾನು ಹಾಗೆ ಬಿಟ್ಟು ಬಂದೆ. ನಾನು ಹಾಗೆ ಎಂತ ಸಹ ಮಾಡಲಿಕ್ಕೆ ಹೋಗೋದಿಲ್ಲ. ಮೂಕ ಪ್ರಾಣಿಗಳಲ್ಲ, ಅವ್ರದ್ದೇ ಅವ್ರದ್ದೇ ಆದಂಥ ವೈರತ್ವ ಇರ್ತದೆ ಅವರಿಗೆ. ಅದನ್ನು ನಾವು ಸರಿ ಮಾಡಲಿಕ್ಕೆ ಹೋದರೆ ಸರಿಯಲ್ಲ, ಅವರದ್ದೇ ಅವರಾಗಿ ಸರಿಯಾದರೆ ಒಳ್ಳೆಯದು. ಹಾಗೆ ಬಿಟ್ಟಿದ್ದೇನೆ ನಾನು, ಅವರಿಬ್ಬರು ಏನಾದರೂ ಮಾಡ್ಕೊಳ್ಳಿ ಅಂಥೇಳಿ ಬಂದೆ. ಅಂದರೆ ನಿನ್ನೆ ರಾತ್ರಿ ಕೂರ ಸಹ ಅಷ್ಟೇ, ಅದನ್ನು ಹಿಡಿಲಿಕ್ಕೆ ಸುಮಾರು ಟ್ರೈ ಮಾಡಿದ್ದೇನೆ, ಸಿಗಲಿಲ್ಲಲ್ಲ. ಹಾಗೆ ಈಗ ಅದರ ಹತ್ರನೇ ಇದ್ದಾನೆ, ನಾನು ಆಚೆ ಈಚೆ ಹೋಗಲಿಕ್ಕೆ ಬಿಡ್ತಿಲ್ಲ. ಹಾಗೆ ನಾನು ಬಂದೆ. ನನ್ನ ಡಿಂಕಿ ಇನ್ನೂ ಸಹ ಮನೆಗೆ ಬಂದಿಲ್ಲ, ಅವನು ಸಹ ಕಾಣೆ ಆದ ಅಂತ ಅನಿಸ್ತದೆ. ಬಹುಶಃ ಈ ವರ್ಷ ಎಲ್ಲರೂ ಕಾಣೆ ಆಗುವುದೇ ಆಗಿದೆ. ಈ ಬೆಕ್ಕುಂಟಲ್ಲ, ಕಳೆದ ಸಲ ನಾನು ನಿಮಗೆ ತೋರಿಸಿದ್ದೆ, ಅದು ನನ್ನ ಜೆಮಿಯನ್ನು ಜೂಲಿಯನ್ನೆಲ್ಲ ಓಡಿಸ್ತಿತ್ತು. ಅದೇ ಬೆಕ್ಕು ಈಗ ರಿಟರ್ನ್ ಬಂದಿದೆ. ಅಪ್ಪನಿಗೆ ಚಹಾ ತಗೊಂಡು ಬಂದೆ, ಕುಡ್ದಾಯ್ತು ಅವರು. ಅವರು ದನಗಳನ್ನು ಕರ್ಕೊಂಡು ಹೊಳೆ ಬಂದಿದ್ದಾರೆ, ಇವತ್ತು ಬೇಗ ಬಂದಿದ್ದಾರೆ. ಹಾಗೆ ಸ್ನಾನ ಮಾಡಿಸಿ ಆಯಿತು ಇಬ್ಬರನ್ನು ಸಹ. ಇನ್ನು ಮನೆ ಹತ್ತಿರಕ್ಕೆ ಮೇಯಿಸ್ತಾ ಕರ್ಕೊಂಡು ಹೋಗೋದು. ಇಂದ ಬೇಗ ಬಂದರು, ಹಾಗೆ ಅಪ್ಪ ಈಚೆಗೆ ಕರ್ಕೊಂಡು ಬಂದರು. ಇನ್ನು ಹೀಗಾಗಿ ಮೇಯಿಸ್ತಾ ಮೇಯಿಸ್ತಾ ಮನೆಗೆ ಕರ್ಕೊಂಡು ಬರ್ತಾರೆ. ನಾನು ಮನೆಗೆ ಹೋಗುದಿನ್ನು, ಇವರು ಕೂತ್ಕೊಂಡಿರ್ತಾರೆ ನೋಡಿ. ಅಪ್ಪ ದನಗಳನ್ನು ಕರ್ಕೊಂಡು ಬಂದರು, ನನ್ನ ಕಟ್ಟಿ ಹಾಕಿ ಆಯಿತು. ಈಗ ಅವರು ಹಳದಿ ಉಂಟಲ್ಲ ಅರಶಿನ, ಅದನ್ನು ಭೂಮಿಯಿಂದ ತೆಗಿತಿದ್ದಾರೆ. ನನ್ನ ಹತ್ರ ಸುಮಾರು ಸಲ ಹೇಳಿದರು ತೆಗಿ, ಅದು ಇನ್ನು ಎಂತಕ್ಕೆ ಉಪ್ಪಿನಕಾಯಿ ಹಾಕಲಿಕ್ಕೆ ಬೇಕು ಅಂತ. ನನಗೆ ಅದೆಲ್ಲೆಲ್ಲಿ ಉಂಟು ಅಂತಲೇ ಕನ್ಫರ್ಮ್ ಗೊತ್ತಿಲ್ಲ. ಹಾಗೆ ಅವರೇ ಬಂದು ಮಾಡ್ತಿದ್ದಾರೆ, ನಾನು ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಬಂದೆ. ನೋಡಿ ಅಂದಿ ಅರಶಿನ ಸುಮಾರು ಏನಿಲ್ಲ, ಈ ಸಲ ಸುಮಾರು ಮಾಡಲಿಲ್ಲ, ಯಾಕಂದರೆ ಮಳೆಗಾಲದಲ್ಲಿ ಅಷ್ಟು ಫ್ರೀ ಇರಲಿಲ್ಲಲ್ಲ. ಇದು ಕಳೆದ ಸಲ ಅಲ್ಲಲ್ಲಿ ಉಳಿದಿತ್ತಲ್ಲ, ಅದರದ್ದು ಒಂದೊಂದು ಬುಡ ಉಂಟು, ಅದರದ್ದು ಈಗ ಅಪ್ಪ ತೆಗಿತಾ ಇದ್ದಾರೆ. ಮತ್ತು ಇಷ್ಟೆಲ್ಲ ಭಾರ ಹಾಕಿ ಮಾಡುವಷ್ಟು ನನಗೆ ಎಂತ ಹೇಳಿ ಸ್ಟ್ರೆಂತ್ ಇಲ್ಲ. ಹಾಗೆ ಅಪ್ಪ ಬರೋ ತನಕ ಕಾದದ್ದು.
ಕುಡ್ಪುಣಗಳು.
ಇಷ್ಟು ಸಿಕ್ಕಿತು ಅರಶಿನ. ನಾವು ಕಳೆದ ಸಲ ನೆಡಲಿಲ್ಲ, ಅಂದರೆ ಹೀಗೀಗೆ ಚಿಕ್ಕ ಚಿಕ್ಕದೊಂದೊಂದು ಉಳಿತದಲ್ಲ ತೆಗಿಬೇಕಾದ್ರೆ, ಅದರದ್ದು ಗಿಡ ಆಗಿ ಈ ವರ್ಷಕ್ಕೆ ಇಷ್ಟು ಸಿಕ್ಕಿತು. ಅಂದರೆ ಇದು ನೋಡಲಿಕ್ಕೆ ಇಷ್ಟು ಉಂಟಲ್ಲ, ಇದನ್ನು ಬೇಯಿಸಿ ಒಣಗಿಸಿ ಆಗುವಾಗ ಇಷ್ಟ ಆಗ್ತದೆ. ಚೂರೇ ಹೌದು, ನಮ್ಮ ಮನೆ ಖರ್ಚಿಗೆ ಸಾಕು. ಅಪ್ಪ ಇದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಅಂತ. ಅದಕ್ಕೆ ಅದು ಹೀಗೆ ಬೇರೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಚಂದ ಮಾಡಿ ಹೀಗೆ ಇಡೋದು. ಇದನ್ನಿನ್ನು ತೊಳೆದು ಆಮೇಲೆ ಬೇಯಿಸಲಿಕ್ಕಿಟ್ಟು ಒಣಗಿಸಿ ಪುಡಿ ಮಾಡಲಿಕ್ಕೆ ಮಿಲ್ಲಿಗೆ ಕೊಡೋದು. ಇವತ್ತೇ ಬೇಯಿಸಲಿಕ್ಕೆ ಇಡುದಂತೆ, ಎಂತ ಅಂತ ನಂಗೆ ಗೊತ್ತಿಲ್ಲ, ನಾನು ಹುಲ್ಲಿಗೆ ಹೋಗಬೇಕಿನ್ನು. ಮಧ್ಯಾಹ್ನ ಮೇಲೆ ಮಾಡ್ತಿದ್ದಾರೆ ಇದು. ಇದು ನೋಡಿ ಜಮ್ನೇರಳೆ ಅಂತ ಹೇಳ್ತೀರಲ್ಲ, ಇದು ಈಗ ಎರಡನೇ ಸಲದಾಗ್ತಿರೋದು. ಮೊದಲನೇ ಸಲದು ನಾನು ಕೊಯ್ದಿದ್ದೆ, ಗಣಿಯವರೊಟ್ಟಿಗೆ ಕೊಟ್ಟು ಕಳಿಸಿದ್ದೆಲ್ಲ. ಈಗ ಉಂಟಲ್ಲ, ಇದು ದೊಡ್ಡದಾಗಲಿಕ್ಕೆ ಹಕ್ಕಿಗಳು ಬಿಡುವುದಿಲ್ಲ ಅಂತ ಇಷ್ಟಿಷ್ಟು ಚಿಕ್ಕದನ್ನೆಲ್ಲ ಕೊಯ್ದು ಕೊಯ್ದು ಹಾಕ್ತದೆ. ಅಂದರೆ ನಮ್ಮ ಮನೆಯಲ್ಲಿ ಈ ಸಲ ಪೇರಳೆ ಮರ ಇಲ್ಲ, ಇಲ್ಲಾಂದರೆ ಈ ಟೈಮಲ್ಲಿ ಪೇರಳೆದು ಸೀಸನ್. ಹಾಗೆ ಅದಕ್ಕೆ ಬಂದು ಎಲ್ಲ ಹಕ್ಕಿಗಳು ಪೇರಳೆ ತಿಂದು ಹೋಗ್ತಿದ್ರಲ್ಲ, ಈಗ ಪೇರಳೆ ಇಲ್ಲ ಅಂಥೇಳಿ ಈ ಗಿಡಕ್ಕೆ ಅಟ್ಯಾಕ್ ಮಾಡಿದ್ದಾವೆ. ಈ ಸಲ ಇದರಲ್ಲಿ ತಿನ್ನಲಿಕ್ಕೆ ಸಿಗೋದು ಡೌಟು ಕಾಣಿಸ್ತದೆ, ಯಾಕಂದರೆ ಈಗಲೇ ಹೀಗೆ ಉಪದ್ರ ಮಾಡಿ ಹೋಗ್ತವೆ ನೋಡಿ ಅಂತೆ. ನಾನು ತೋಟದಿಂದ ಬಂದೆ, ಹಾಗೆ ಕಲ್ಲಂಗಡಿ ಒಂದು ಅರ್ಧ ಇತ್ತು, ಅದನ್ನು ಈಗ ಪೀಸ್ ಮಾಡಿ ಅಪ್ಪನಿಗೆ ಕೊಟ್ಟು, ಅವರು ಸಹ ಬಿಸಿಲಲ್ಲಿ ವರ್ಕ್ ಮಾಡ್ತಾಯಿದ್ರು. ಬಿಸಿಲಿಗೆ ಕಲ್ಲಂಗಡಿ ತಿಂದರೆ ಒಂದು ಸ್ವಲ್ಪ ತಂಪಾಗ್ತದೆ ಹೊಟ್ಟೆ. ಹಾಗೆ ವಾರಕ್ಕೆ ಒಂದೆರಡು ಸಲ ಆದರೂ ತಗೊಂಡು ಬರೋದು ಶಾಪಿಂದ. ಕೆ ಜಿಗೆ 25 ಕಾಣಿಸ್ತದೆ, ನಂಗೆ ಸರಿ ಗೊತ್ತಿಲ್ಲ. ಎಲ್ಲ ಐಟಮ್ಸ್ ತಗೊಂಡು ಬರುವಾಗ ಒಟ್ಟಿಗೆ ಇಟ್ಕೊಂಡು ಬರೋದು ಅದನ್ನು ಸಹ.
ಪಂಪ್ ನೀಳ.
ಮಳೆ ಬರ್ತಾ ಉಂಟು. ಟಿಂಕಿ ಕೂರ ಇದು ಮಣ್ಣಿದೊಂದು ಪರಿಮಳ ಒಂದು ಎಷ್ಟು ಚಂದ ಅಲ್ಲ. ಮುಂಚೆ ಅಮ್ಮ ಹೇಳ್ತಾ ಇದ್ರು, ಪರಿಮಳ ಅಂತ ಹೇಳಬಾರ್ದಂತೆ, ವಾಸನೆ ಅಂತ ಸಹ ಹೇಳಬಾರ್ದಂತೆ. ಏನು ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ನನಗಂತೂ ಅದು ಪರಿಮಳವೇ ಇಷ್ಟ, ತಿನ್ನುವ ಅಂತ ಅನಿಸ್ತದೆ, ಅಷ್ಟು ಖುಷಿ ಅದರ ಪರಿಮಳ ಕೇಳಲಿಕ್ಕೆ. ಹಾಗೆ ಮಳೆ ಬರುವಾಗ ಒಂದು ಹೊರಗಡೆ ಬಂದು ನಿಲ್ಲಲಿಕ್ಕೆ ಚಂದ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ವಾಟ್ಸಪ್ ಚಾನಲನ್ನು ಫಾಲೋ ಮಾಡಲಿಲ್ಲ ಆದರೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ವಾಟ್ಸಪ್ ಚಾನಲನ್ನು ಫಾಲೋ ಮಾಡಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ @anushakrishna_nayak ಅಂತ ಹಾಕಿ, ಅಲ್ಲಿ ನಾನು ಕೆಲವೆಲ್ಲ ಕಂಟೆಂಟ್ ಹಾಕ್ತಿರ್ತೇನೆ, ಅದನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಸಹ ಬಾಯ್ ಬಾಯ್.